ಜಾಗ ಇಲ್ಲ ಜಾಗ ಇಲ್ಲ ಹಳ್ಳ ಬಂಡ್ ನಾವು ಏನ್ ಹೇಳ್ಬೇಕ ಒಂದ್ ಏನಂತ ಸೈರ್ಯದ ನಾಯಿ ಬಿಟ್ಟು ಸಾಕಿದ ನಾಯಿ ಬಿಟ್ಟು ಸೈರ್ಯದ ನಾಯಿ ಏನ್ ಬ್ಯಾಟಿ ಮಾಡ್ತೀನಿ ಅವ್ರು ಕೇಳ್ತಾರ ಕೇಳ್ತಾರ ಈಗ ಎರಡು ನಾಯಿ ಸಾಕಿರ್ತಾರ ಒಂದ ಹೆಣ್ಣು ನಾಯಿ ಒಂದು ಗಂಡ ನಾಯಿ ಸಾಕಿರ್ತಾರ ಎರಡು ನಾಯಿ ಸಾಕಿರ್ತಾರ ಅಡವಿಯಾಗ ಹೋದ ಮಲಾಯಿ ಬಿಸಿ ಬಿಡ್ತಾರೆ ಎರಡು ನಾಯಿ ಕೋದಿ ಗೀಸಿಂದ ಕೊಳ್ಳಾಗಿನ ಪಟ್ಟ ಬಿಚ್ಚಿ ಬಿಟ್ಟರ ಬರರ ಹೋಗಿ ಬ್ಯಾಟಿ ಮಾಡೋ ಪಟ್ನ ಹೆಣ್ಣು ನಾಯಿನ ಮಾಡ್ತಾರ ಗಂಡ ನಾಯಿ ಮಾಡಂಗಿಲ್ಲ ವಾಜಾಗಿರ್ತಾವ ಸೋಡ್ನ

ಈಗ ಏನ್ ಪರಮಾತ್ಮನದಾನು ಪಾರ್ವತಿ ಇದಿಲ್ಲ ನಿನ್ನ ಹೆಣ್ಣ ಇಲ್ಲ ತಳದಾಗ ಅಂತ ಹೇಳಿ ಅವ್ರು ಮಾಡಿ ಹಿಡಬೇಕಿ ಹೆಣ್ಣ ಇಲ್ಲತ್ ಹೇಳ್ತಾರಪ್ಪ ಅಂತಂದ್ರ ಆಧಾರ್ ಖರ್ಚು ಕೊಡ್ಬೇಕಾಗ್ಯದ ರೀ ಹೌದ್ರಿ ಡ್ರವಾರೋಡರಿ ನೀರಂದ್ರ ಗಂಡ ಅಂದ್ರ ಗಂಡ್ ನೀರು ಹೆಣ್ಣ ಅಲ್ಲತ್ತ ನೀರ ಗಂಡ ಐತಿ ನನಗ್ ಹೇಳ್ತಿರಿ ಈಗ ಹೊಲದಾಗ ಬೋರ್ ಹೊಡೆದಿರ್ತೀವರ್ ನೀರ್ ಬಿದ್ದಿರ್ತಾವ ಬಿದ್ದಿರ್ತಾವ ನೀರ್ ಬಿದ್ದ ತಕ್ಷಣ ಏನ್ ಮಾಡ್ತಾರ ತಮ್ಮ ಗಂಗಾದೇವಿ ಸಾಕ್ಷಾತ್ ನಿನ್ನ ಹೊಲದಾಗ ಕಾಲು ಮುರ್ಕೊಂಡು ಬಿದ್ದಾಳು ಕಮ್ಮಗೆ ಹೋಗಿ ಪ್ಯಾಟಿಗೆ ಹೋಗ ಕಮ್ಮ ಹಸರು ಸೀರೆ ಜಂಪರ್ ಪೀಸ ಉಡಕಿ ಸಾಮಾನ ಬಳಿ ಎಲ್ಲಾ ಯಾಕ ನೀರಿಗೆ ಬೋರಿ ಶಾಂತಿ ಹೇಳ್ತಾರ ಮತ್ ನೀರ್ ಗಂಡಿತ್ ಅಂದ್ರ ಧೋತ್ರ ಉಡ್ಸ್ಬೇಕಾಗಿತ್ತ ಸೀರೆ ಯಾಕೆ ಕುಡಿಸ್ತಾರು ಯಾಕೋ ಚಟ ಐತಿ ಒಳಗೆ ಸೀರೆ ಉಡುದು ಚಟ ಆಯ್ತಿ ಹಿಂಗ ಆರ್ ತಿಂಗಳಿಂಗ ಮನಮುಖ ಇಲ್ರಿ ಮೌಲ್ಯ ಆಗೋ ಎಲ್ಲ ಅಂತ ಶಕ್ತಿ ತಾಲೂಕ ಜಿಲ್ಲಾ ಕೇಳ್ತಿದ್ಯಾಲ ನಿರಾಕಾರಕ್ಕೆ ತಾಲೂಕಾ ಆಕಾರಕ್ಕೆ ಜಿಲ್ಲಾ ಯಾವ ನಿರ್ಬೈಲ್ ಅನ್ನೋದಕ್ಕಿತ್ತಳ ಶೂನ್ಯ ಮಾಸೂನ್ಯ ಆದೂನ್ಯ ಇದ್ರ ಇದ ಅಚ್ಚಿ ಕಡೆ ಇದ್ದ ಅವತಾರೇಥ ದ್ವಾಪಾರ ಕಲಿಯುಗ ಈ ಉತ್ತರ ಅಚ್ಚಿ ಕಡೆ ಇದ್ದಕ್ಕಿದಾಳ ನಮ್ಮ ಆದಿಶಕ್ತಿ ಅದರಾಗ ನಿಮ್ಮ ಅಪ್ಪು ಹೇಳು ಮೌಲಕ ತಮ್ಮ ಮತ್ ಕವಾ ತಮ್ಮ ಅನ್ನೋದಿಲ್ಲ ಅವಂಗ ಆಗೇತಿ ಗೊತ್ತೇನ ಕಾಕ ಕಾಕಿ ಕತ್ತಿ ಹೋದ ಚಾರ್ಜ್ ಕೊಟ್ಟಂಗಲ್ಲ ಕತ್ತೈತಿ ಅವ್ನ ಹಾಂಗ ಮಾಡಂಗಿಲ್ಲ ನಾವ್ ಹೆಂಗ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಮಾತಾಡ್ಲಾಬಾರ್ದ ಅಂದ್ರೆ ನೀವ್ ಒಂದ ಪೇಟಿ ಪಾತಾಳ ಕಾಣಬೇಕೀನಿ ಅದಕ್ಕೆ ಹೇಳಿ ಟೇಕ್ ದ ರಿಸ್ಪೆಕ್ಟ್ ಇಸ್ ಗಿವ್ ದ ರಿಸ್ಪೆಕ್ಟ್ ರಿಸ್ಪೆಕ್ಟ್ ಕೊಟ್ಟ ರಿಸ್ಪೆಕ್ಟ್ ಅದು ಯಾವ್ದು ಬಾಳ ಹೆಚ್ಚಿಂದ ಜಗತ್ತಿನೊಳಗೆ ಜಗತ್ತಿನೊಳಗ ಭಾವನಾ ಒಂದು ಸುದ್ದಿತ್ತಂದ್ರೆ ಭಾಗ್ಯಕ್ಕೆ ಕಮ್ಮಿ ಇಲ್ಲ ಅದಕ್ಕೆ ಅದಕ್ಕೆ ಒಳಗಿನ ಮಾತು ಹೇಳ್ರಿ ನೀವು ಅವನು ಸುದ್ದಿನ ಇಲ್ಲ ತುರಾಣಗಳ ಮಾತು ಹೇಳಿ ಮಾತಿ

ಮುತ್ಯಾ ನೀ ನಿಮ್ಮ ಅಮ್ಮಗ ಮರಿ ಮಮ್ಮ ಮಮ್ಮಗ ಎರಿ ಎಲ್ಲ ಮಾಕ್ಳು ಬಂದು ಹೋಗಬೇಕಾದ್ರೆ ನಮ್ಮ ಪಾದ ತೆಳಗ ಡೋಗಬೇಕು ಐತ್ ಜನ್ನತಕ್ಕೆ ಪಾದ ತೆಳಗ ಜನ್ನತ ಬರ್ದಾರ್ ಸ್ವರ್ಗ ಐತೆ ಆ ಸ್ವರ್ಗದೊಳಗೆ ಅಕ್ಕಿ ವಾಸ ಐತಿ ಅಂದ್ರ ಹೌದು ಮಾ ಮೌಲ್ ಆಕಾಕ ನೀ ಯಾವ ಮೂಲ್ಯಾಗ ಉಳಿದಿ ಎಲ್ಲಿ ಬಂದಿ ನೀನು ನಿನ್ನ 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 ತುಕುಡಿ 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 ಬಿದ್ದಿತ್ತು ಸಣ್ಣ ಸಣ್ಣ ಮತ್ತೊಂದು ಮಾತಾ ನಮ್ಮನ ನಾ ನೀವಾಗೆ ಬಂದ ಮನೆಗೆ ನಾ ಹೇಳ್ತನ ನೀನಾಗೆ ಹೆಣ್ಣು ನೋಡ್ಲಕ್ ಬಂದದ್ಯಾಂಟ್ಲಿ ಏನ್ ಹೇಳ್ತಾನೆ ಏ ನಾನು ಚೆಕ್ ಮಾಡ್ಲಕ್ ಬರ್ತಾನ ತಾವ ಇಲ್ಲೇ ಬನ್ನಿ ಚೆಕ್ ಸಲ ಚೆಕ್ ಅಲ್ಲಂಗೆ ನಿಮ್ಮ ಹೆಂಗಸರ ಸುಮಾರ್ ಇರ್ತವನ ಈದ ಭೂಮಿ ಚೆಕ್ ಮಾಡ್ಲಕ್ ಅಂತ ಹೇಳಿದಿ ಭೂಮಿ ಚೆಕ್ ಹೇಳ್ತಿ ಬರ್ತಿವತ್ ಹೇಳ್ತಿರೇ ಮಕ್ಕಳಿಗೆ ಕಲಿ ಐತಿ ನನಗ್ ಕಲಿ ಇಲ್ಲ ನಿನಗೂ ಒಂದು ಕಲಿ ಐತಿ ನಿನಗೆ ಹೆಂಗ್ ಬಿಟ್ಟೈತಿ ದೋಡದ ಎತ್ತಿತ್ತಪ್ಪ ಎತ್ತ ಖರೀದಿ ಮಾಡ್ಲಕ ಹೋಗಾ ಏನ್ ಮಾಡ್ತಾನೋ ಎತ್ತ ಖರೀದಿ ಮಾಡ್ಲಕ್ ಹೋಗಾ ವಾವ್ ಮಾತು ಕೇಳಿದ ಮೊದಲ ಈ ಮಸಿಬನಾಳ ಎತ್ತಿನ ರೇಟ್ ಎತ್ತಾ ಅಂದವ ಈ ಗುಳಿ ರೇಟ್ ಎತ್ತಾ ಎಟ್ಟು ನೋಡ್ರಿ ಬಂದಿತ್ತು ನೋಡಿ ಕಾಮಗ ನಮ್ಮವ್ವನ ಸೂರ್ ಹಾಕಿದೀಗ ಬಾ ಬಾ ಅದ್ ಮಾಡ್ತ ನೋಡಿ ಕಾಮಗ ತಿನಿಗೆ ಇನ್ ಒب ಕಾಮಗ ನಮ್ಮವ್ವನ ಮೇಗ ಅರ್ಸ ಪರಸಾದ್ ತಗೊಂಡಾ ನಮ್ಮವ್ವನ ಯಾತ್ರೆಗೆ ಬಂದು ಕಾಮಗ ನಮ್ಮದು ಊಟ ತಿಂದು ಮತ್ತೆ ಅವ್ರ ಅಪ್ಪನ ಬೆಳಸಲತ್ತಿದಿಲೆ ನಮ್ಮವ್ವನ ಅಪ್ಪನ ಮಗ ಇದ್ದಾನ ಮತ್ತ ಅಪ್ಪನ ವಾಂಟ ಮನೆ ಜಗಬೇಕಲ್ಲ ಅವನ ಮನೆ ಯಾಕೆ ಕುಡಿತಿದ್ದಿ ಬಿಡಬೇಡಿ ಗಾಡಿ ಆ ಗಾಡಿ ಹೋಗಿ ನಿಮ್ದು ಸುಟ್ಕೊಂಡ ಅವ್ ಕುಡಸ ಅವ್ನ ನಿಗರ್ ಬಡಿತಿದ್ದ ಇವ್ ಮೊದಲ ಕುಡಿ ಅವ್ನ ಹೋಗ್ತಿದ್ದ ಹಕ್ಕ ಹೋಲಿ ಹೋಲಿ ಅಲ್ಲ ಹೆಣ ಮಕ್ಕಳ ಕಲಿ ಐತಿ ಗಣ ಇಲ್ಲ ಇಲ್ಲಂದಿ ಸಂತ್ಯಾಗ ಒಂದ್ ಗೂಳಿ ಇರ್ತತಿ ಆ ಗೂಳಿ ಖರೀದಿ ಮಾಡ್ಲಾಕ್ ಹೋಗ್ಬೇಕಾದ್ರೆ ಅಲ್ಲಿ ಒಂದ್ ದಗದ ಮಾಡ್ತಾರ ಏನು ಮಾಡ್ತಾರ ತಂಗಿ ಹೋಗಿದ ತಕ್ಷಣ ಗೂಳಿ ಮಾರು ಕೇಳ್ತಾರೆ ಈ ಗೂಳಿ ರೇಟ್ ಎಟ್ಟ ಐವತ್ ಸಾವಿರ ಐವತ್ ಸಾವಿರ ರೂಪಾಯಿ ಹೇಳಿ ಅವ್ನು ಡೈರೆಕ್ಟ್ ಐವತ್ ಸಾವಿರ ರೊಕ್ಕ ಕೊಟ್ಟು ತಗೊಳಂಗಿಲ್ಲ ಸುತ್ತಾನೆ ಅದನ್ನ ಗುಳಿಗೆ ಏನೋ ಗಂಡು ಬೆಳೆಸಲಾಕ್ ಬಂದ್ರಿ ಗೂಳಿ ಗೂಳಿ ಎಲ್ಲ ಕಡೆ ಚೆಕ್ ಹೊಡಿತಾನ ಚೆಕ್ ಹೊಡ್ಕೋತ ಬರ್ತಾನ ಹಿಂದ ಮುಕ್ಳಿ ಮೇಲೆ ಕಸಬರಿಗೆ ಸುಳಿ ಇತ್ತಂದ್ರೆ ಇದನ್ನ ಬೆಂಕಿ ಹಚ್ಚಾಗಿಲ್ಲ ನಾವು ತಗೊಂಡ ಯಾರು ತಗೋಳಂಗಿಲ್ಲ ಹೆಂಗ ಸರಿ ಕನಿತ್ ಮತ್ ನಿನ್ನ ಮುಕ್ಳಿ ಮೇಲೆ ಯಾಕೈತಿ ಕಸುಬರಿಗೆ ಸುಳಿ ಮಟ್ಟ ಐತಿ ಬಾರಿ ಸುಳಿ ಐತಿ ನಿನ್ನ ರೊಕ್ಕ ಅಲ್ಲ ಪುಕಟ್ಟ ಕೊಡ್ತೇನೆ ಅಂದ್ರೆ ಯಾವ್ ತಗೊಳಂಗಿಲ್ಲ ಸುಳಿ ಐತಿ ಸುಳಿ ಅದಾವ ನೀನು ಅವನ ಸುಳಿ ಸುಮಾರಾ ಮೊದಲು ಸೌಕಾಶ ಬೇಡ ಬೇಡ ಈಗೇನು ಹೇಳತ್ತೇನೋ ಅವ್ ನಿದ್ದಿಗೆ ಹತ್ತೇನ ಒಂದ ಪೆಟ್ಟಿಗೆ ಮೂರು ಮಂದಿ ಆ ಕಡೆ ಹೋದ್ರಿ ಇವರು ನೋಡ್ರಿ ಎಲ್ರಿ ಹೋಗಿದ್ಗೆ ಇರ್ಲಿ ಇರ್ಲಿ ಈಗೇನ್ ಹೇಳತ್ತೇರು ಏನಂತ ತಂಗಿ ಆದಿಶಕ್ತಿ ಇಲ್ಲ ಹೇಳತಿ ಹೇಳ್ತಲ್ಲ ಮಾವೀರ ಬೆಟ್ಟು ಮಾರತ್ತೇಕ ಹೌದೇವಾ ಏ Sana, ಎಲ್ಲ ಮತ್ತೇನು ಹೇಳ್ತಾನ ತಂಗಿ ಯಾವ ಗಣಪತಿ ಸುದ್ದಿ ಅವನಿಂದ ಅವನಿಂದ ಅನ್ಕೋತ ಹಾಳ ದಂಡ ಹಿಡ್ದ ನಡ್ರಿ ಮಕ್ಕಳಿ ಹೋಗ್ಯ ಹೋಗ್ಲಿ ನಾವು ಆ ಕಡೆ ಆ ಕಡೆ ಕಾಮ್ ತಿರ್ಗಾಡಿ ಬಡೀಲಿ ಅದಕ್ಕೆ ಈಗ ಏನ್ ಹೇಳತ್ತೀರು ಏನಂತ ಎಲ್ಲ ನನ್ನಿಂದ ಆಗೈತಿ ನಾ ಬಹಳ ದೊಡ್ಡವ ನಾನೇ ಹೆಚ್ಚಿನವನು ಅಂತ ಮಾತು ಹೇಳತ್ತೀರಿ ಗಣಪತಿ ಸುದ್ದಿ ಕೇಳಿದ್ವಿ ನಾವು ಕೇಳಿದ್ದೀವ್ರಲೆ ಕೋವಿಶನ್ ಒಳಗ ಜಂಪರ್ ಪೀಸ್ ಒಳಗ ತರ್ತೀರಿ ನಿಮ್ಮ ಗಣಪತಿನ ಯಾಕ ಅಂದಾಗ ಅವಾಗ ಅರೇಬಿ ಫ್ಯಾಕ್ಟ್ರಿ ಇದ್ದಿದಿಲ್ಲ ಅತ್ತ ಮತ್ತೆ ಏನಿದು ಅತ್ತ ಅಂತ ತಿರುಗತಿದ್ವನ ಅವಾಗ ಅರೇಬಿ ಫ್ಯಾಕ್ಟ್ರಿ ಇದ್ದಿದಿಲ್ಲ ಅಂತ ಹೇಳಿದೆ ಹಾ ಬಾಳಿ ಬಾಳಿ ಎಲಿ ಒಳಗ ತರ್ತಿದ್ರು ಅತ್ತ ಯಾವ ಶಾಸ್ತ್ರದ ಒಳಗ ಬಾಳಿ ಎಲಿ ಒಳಗ ಗಣಪತಿನ ತರ್ತಾರ ಸುಳ್ಳು ಲಕ್ಕ ಸುಳ್ಳು ಮಾತಾಡಬೇಡಿ ಸುಳ್ಳು ಮಾತಾಡಬೇಡ ನೋಡು ನಿನಗ ಕಾಕಾ ತಿಳ್undur ಅಂತ ಇಂತಾದಕ ಅಂತ ನಿನ್ನಲ್ಲಿ ಶಾಸ್ತ್ರ ಇದ್ರ ಬಂದ್ ಹೇಳ ಮತ್ ಅರಿಬಿ ಫ್ಯಾಕ್ಟ್ರಿ ಇದಿಲ್ಲ ಬಾಳಿ ಎಲಿ ಒಳಗ ತರ್ತಾರೋ ಬಾಳಿ ಎಲಯಾಗ ತರ್ತಾರ ಇದು ಶಾಸ್ತ್ರಕ್ಕೆ ಸಂಬಂಧ ಪಡಂಗಿಲ್ಲ ಬಾಳಿ ಎಲಯಾಗ ತರಂಗಿಲ್ಲ ನಿನ್ನ ಮಾತಿನಂತೆ ಬಾಳಿ ತರ್ತಾರ ಅಂದ್ರೆ ಬಾಳಿ ಗಿಡ ಏನ ಹೆಣ್ಣು ಏನೋ ಗಂಡು ಮೊನ್ನೆ ಎಟ್ಟಾದ್ರೂ ಮಾತು ಬಂದ ನಮ್ಮ ಬುಡುಕನ ನೀವು ಬಡ್ಡವ ಡಾ ಅವನ ನೀವ್ ಸಿಟ್ಟು ತಿಳಿಬೇಡ್ರಿ ಇವರ ಜೀವಾತ್ಮ ಬಂದ ನನ್ನ ಶರೀರ ಒಳಗಡ್ಡಿ ಕೆಲಸ ಎಲ್ಲಿ ಮಾಡ್ಲಾತೈತಿ ಇದರೀರಂಬ ಮನ್ಯಾಗ ಬಡದಿಡ್ಬೇಕಾಗಿ ಅದು ಹೆಂಗೆ ಈಗ ಎಷ್ಟೋ ಮಂದಿ ಹುಡುಗರ ಸಾಲಾಗ ಮಾಡಿ ಓಡಿ ಹೋಗ್ತಾರ ಜಗ ಇಲ್ಲ ಮಾತು ಕೇಳಿದ್ರೆ ಓಡಿ ಹೋಗ ಅವ್ರ ತಲೆಯಾಗೆ ಇನ್ನು ಜಡ್ಡು ಬಿಟ್ಟಿರಬೇಕು ಅಂತ ನಾಲ್ಕು ಮಾತು ಹೇಳ ಕರೆ ಇದ್ಲು ಮಾ ಓಡಿ ಹೋಗ್ತಾರೆ ಅಂದ್ರೆ ಇವ್ನ ಲೆಕ್ಕ ಹೆಂಗ ಇವ್ನು ಹೆಂಗೆ ಇನ್ನು ಎಷ್ಟು ಉಳಿದಾರೆ ಈ ಊರಾಗ ಶಾಲ್ಗೆ ಲವ್ ಮಾಡಿ ಆ ಕಡೆ ಹೋಗ್ರಿ ಅನ್ನೋ ಲೆಕ್ಕೈತಿ ಹೋ ಲಗ್ನ ಮಾಡ್ಕೊಬೇಡ್ರಿ ನೀವು ಅವ್ನ ಮಾತು ಹೋರಿ ಸಣ್ಣ ಕಡಿತಾರೆ ನಿಮ್ಮ ಜೇರ್ ಕರ್ತ ಆ ಹುಡುಗಿ ವಯಸ್ಸು ಆಗ್ಲಿಕ್ಕಂದ್ರೆ ಏನೇನು ಆಯ್ತವ ಈ ಕಾಲ ಗುರ್ತೈತೆ ಏನು ತಿಳೋದಿಲ್ಲ ಹುಡುಗಿ ವಯಸ್ಸು ಆಗ್ಲಾರ್ದನ ಅದ್ರ ತೆಲಿ ಕೆಡಿಸಿ ನೀ ಓದಿದ್ದೆ ತಿಳ್ಕೊನಿ ಒಳಗೆ ಪೋಕ್ಸೋ ಕೇಸ್ ಬಿಳತ್ತೆ ಗೊತ್ತತಿಲ್ಲ ಸಾಹೇಬ್ರನು ಕೇಳಿ ಹೇಳ್ತಾರೆ ನೋಡಿ ಇದು ಖರೆ ಅದು ಹೆಂಗೆ ಹೆಂಗೆ ರೀ ಆರು ತಿಂಗ್ಳು ಬರೆಯಾಕಿ ಹೇಳಕಿ ಮೇಲೆ ಆರು ತಿಂಗ್ಳು ಒಳಗೆ ಮತ್ತೆ ಯಾವಕಿ ಎಪ್ಪಾಯಿ ಹೊರದಿರ್ತಾವೆ ನೋಡಿ ಆಕೆ ಬಂದ ಕೋಟ್ದಾಗ ಕರೆಕ್ಟ್ ಸಾಕ್ಷಿ ಅಂದ್ರೆ ಇಪ್ಪತ್ತು ವರ್ಷ ಜೈಲ ಹೊರಗೆ ಬರಪ್ಲೆನೋ ಇಲ್ಲ ಹೌದು ಹೌದಲ್ಲಯೋ ಅಲ್ಲಿ ನಿನ್ನ ಕೈಮ ಮಾಡ್ತಾರೆ ನೋಡಿ ಸಣ್ಣಗೆ ದಿವಸ ದಿವಸ ಉಪ್ಪಿನದು ಸಪ್ಪ ಅಂದಪ್ಪ ಅಡುಗೆ ಹೇಳ್ತಾರಲ್ಲ ಹೆಣ್ಣಿನೆಲೆ ಕುದರೆ ನೀ ಅಂದ ಹೆಣ್ಣಿನ ನೆಲೆ ಒಂದು ನೀರಿನ ನೆಲೆ ಒಂದು ಕೊದರಿನಲ್ಲಿ ಯಾರು ಹತ್ತಿಲ್ಲ ಯಾರಿಗೂ ಹತ್ತಿಲ್ಲ ಇಲ್ಲ ಹಾ ತವ ಒಂದು ಮಾತು ಹೇಳ್ರಿ ಇದು ಹೆಣ್ಣ ಯಾಂತ ನಾವು ಯಾರು ಗಣಮಕ್ಕಳ ಬೆನ್ನಿಗೆ ಹಚ್ಚೊಂಡಿಲ್ಲ ಅತ್ತಿದನ ಹಾ ಬೆನ್ನಿಗೆ ಹಚ್ಚೊಂಡಿಲ್ಲ ಅತ್ತ ನೀ ಹೇಳ್ತಿ ನಿನಗೊಂದು ಸುಮ್ ಉದಾಹರಣೆ ಕೊಡ್ತನ್ ಮೌಲಾಕಕ ಹಾ ಹೆಣ್ಣ ಬರೇ ಹೊರಗೆ ನಿಂತು ಹುಚ್ಚಿಡಿಸುದು ಬ್ಯಾರೆ ಇದ್ರ ಬದ್ರ ನಿಂತು ಹುಚ್ಚಿಡಿಸುದು ಬೇರೆ ಬೇರೆ ನಿಧಿಗಳಾಗ ಹುಚ್ಚಿಡಸುದು ಬೇರೆ ಇನ್ಕತ ಅಣ್ಣ ನಿಧಿ ಹೇತಿದ್ ನೋಡಿ ಈಗ ಕೂತ ಅವನು ಭೀ ಇವ್ಯಾಗ ಅಮೃತವಾಣಿ ಬಿದ್ದು ಅಲ್ಲ ನೀತಿಗಳನ್ನ ಹೆಂಗ ಹುಚ್ಚಿಡಸ್ತೈತಿ ಹೆಣ್ಣ ಹೆಂಗ ಹುಚ್ಚಿಡಸ್ತೈತಿ ಈ ಹೊರಗೆ ನೋಡ್ರಿ ಕಣ್ಣದವು ಕಣ್ಣಿನಿಂದ ಕಣ್ಣು ಕೂಡಿಕಿಸಿದ ಪ್ರೀತಿ ಆತು ಅದ ಪ್ರೀತಿ ಬಂದ ಮನುಷ್ಯನೊಳಗೆ ಬತ್ತು ಮನುಷ್ಯನೊಳಗ ಬಂದ ಭಾವನೆ ಚಾಲು ಆದ ಮುಂದೆ ಸಂಸಾರ ಚಾಲು ಆತ ಇದು ಹೊರಗಿಂದ ಬಹಿರಂಗದ ಸುದ್ದಿ ಏನ ಕನಸು ಬಿದ್ದಿರ್ತೈತ್ರಿ ಕನಸು ಬಿದ್ದಿರ್ತೈತ್ರಿ ಏನಂತ ಹೇಳಿ ಕನಸಿನಾಗ ಒಂದು ಹುಡುಗಿ ಬಂದಂಗ ಆಗಿರ್ತೈತಿ ಮೊದಲ ಕನಸು ಬಿದ್ದಿರ್ತೈತಿ ಹೆಂಗ ಕನಸಿನಾಗ ನೆರಿಮೆನಿ ಅವ ಬಂದ ಕೆಸಿಂದ ಹೊಡದಾಟ ಬಡದಾಟ ಆಗಿರ್ತೈತಿ ಅದ ಕನಸಿನಾಗ ಬಡ ನೀನು ಕಾಲು ಮುರಿದಿರುತ್ತೈತಿ ಕಾಲ ಮುರಿದ ಕಾಲಾಗಿನ ರಕ್ತ ಹರಿದು ಹೊಂಟಿರ್ತೈತಿ ಕನಸಿನ ಎದ್ದು ಕನಸಿನಿಂದ ಎಚ್ಚರಿಕೆಯಾಗಿ ಆಗಿ ನೋಡುವ ಕಾಲನು ಮುರಿದಿರಂಗಿಲ್ಲ ರಕ್ತನು ಹೊಂಟಿರಂಗಿಲ್ಲ ಹೆಂಗ ಲೇವಲ್ ಇರತೈತಿ ಸುದ್ದಿ ರಂಗನ ಅದ ಕನಸಿನ ಇನ್ನೊಂದು ಕನಸು ಬೀಳ್ತದ್ರಿಪಾ ಒಂದು ಹುಡುಗಿ ಬಂದಂಗಾಗಿ ಹುಡುಗಿ ಸಂಗಾಟ ಕೂಡಿ ಹುಡುಗಿ ಏನೇನೋ ಮಾಡಿದಂಗಾಗಿರ್ತೈತಿ ಸೋಬನ್ ಪದ ಹಾಡಿದಂಗೂ ಆಗಿರ್ತೈತಿ ಕನಿಷನ್ಯಾಗ ಎಲ್ಲಾ ಮಾಡಿದಂಗ ಅದ ಏನೋ ಮನುಷ್ಯನಲ್ಲಿ ಒಂದು ವೀರ್ಯಸ್ ಕಲನಾಗಿ ಬಿಟ್ಟಿರ್ತೈತಿ ಹೌದು ಹೌದಲ್ಲ ಏನೋ ಹುಡುಗಿ ಸಂಗಟ ಕೂಡಿ ಏನೇನ್ರಿ ಮಾಡಿದಂಗಾಗಿ ಹೌ ಕರೆ ಕರಿ ನಿದ್ದಿಗಣ್ಣನ ಎದ್ದು ನೋಡಗುಡುದ ಶಿವ ಎಣ್ಣಮ್ಮ ದೋತ್ರ ಎಲ್ಲ ತೋದಿರ್ತೈತಿ ಒಂದಕ್ಕೆ ಆಗ್ಲೇತ ಎಷ್ಟೋ ಮಂದಿಗೆ ನೋಡಿ ನಾನು ನೀ ಯಾಕೆ ಇದು ನೋಡ ಅವು ಯಾಕಪ್ಪ ಅಂದ್ರೆ ನಾ ಸುಮ್ ಹೋಗಿ ಮಗ್ಲದ ನೆತ್ತೀನಿ ಧೋತ್ರ ಹಿಂಗೆ ಯಾಕೋ ತಮ್ಮ ಗೊತ್ತು ಮಾಡಿಕೊಂಡ್ ಅದಕ್ಕೆ ಇದು ಆಗಿರೋ ಸುದ್ದಿ ಹೌದಾ ಏನೋ ಬರೇ ಕನಸಿನಾಗ ಹುಚ್ಚಿಡ್ಸ್ತತಿ ಅಂದ್ರ ಬಹಿರಂಗದಾಗ ಬಿಡ್ತೇನ್ ತಗೊಳಂಗಿಲ್ಲ ತಗೋಳಂಗಿದ ಮಾಯಾದ ಜಾಲ ಹೊರಗೆ ತಗೋತಂದ್ರಂಗಿಲ್ಲ ಒಂದು ಬೆಂಕಿ ಇದ್ದಂಗ ಗಂಡ ಒಂದ ಬೆಣ್ಣಿ ಇದ್ದಂಗ ಬೆಂಕಿ ಮಗಲಾಗ ಬೆಣ್ಣಿ ಬತ್ತಂದ್ರ ಕರಗಲಾರದ ಬಿಟ್ಟಿತ್ತ ಹೋಗ್ಯಾವ ಹೋಗ್ಯಾವಟ್ಟು ಕರಿಗಿ ಹೋಗ್ಯಾವ মতাৰ <laughs> কিয়ম oh, <good luck. laughs> ನಮ್ಮ ಇಸ್ಲಾಂ ಧರ್ಮದೊಳಗಿಂದ ಒಂದೊಂದು ಸುದ್ದಿ ಆ ಗಂಧಮನೋ ಅಂತ ಹಣ್ಣಿತ್ತು ಅದನ್ನ ಪರಮಾತ್ಮ ತಿನ್ಬೇಡ ಅಂದತ್ತ